ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ಅಂತ ಟಾರ್ಗೆಟ್ ಅನ್ನ ಇಟ್ಕೊಂಡು ಬಿಜೆಪಿ ಮುಂದೆ ನಡೀತಾ ಇದೆ. ರಾಜ್ಯದಲ್ಲಿ ಟಾರ್ಗೆಟ್ 25+ಗೆ ಪ್ರಧಾನಿ ಮೋದಿ ರಣಕಹಳೆ ಮೊಳಗಿಸಿದ್ದಾರೆ. ಇವತ್ತು ಕರ್ನಾಟಕ ಬೂತ್ ಅಧ್ಯಕ್ಷರ ಜೊತೆ ಮೋದಿ ಸಂವಾದ ಇದೆ. ನಮೋ ಆಪ್ ಮೂಲಕ ಪ್ರಧಾನಿ ಮೋದಿ ಟಿಪ್ಸ್ ಅನ್ನ ನೀಡಲಿದ್ದಾರೆ. ವಿಜಯೇಂದ್ರ, ಯಡಿಯೂರಪ್ಪ ಸೇರಿದಂತೆ ಬಿಜೆಪಿ ನಾಯಕರು ಭಾಗಿಯಾಗ್ತಾರೆ. ಮೊದಲ ಹಂತದ ಲೋಕಸಭೆ ಚುನಾವಣೆಗೆ 21 ದಿನ ಬಾಕಿ ಇದೆ. ಬಿಜೆಪಿ ಬೂತ್ ಅಧ್ಯಕ್ಷರ ಜೊತೆ ಮೋದಿ ಸಂವಾದವನ್ನ ನಡೆಸಲಿದ್ದು, 25ಕ್ಕೂ ಹೆಚ್ಚು ಕ್ಷೇತ್ರವನ್ನ ರಾಜ್ಯದಲ್ಲಿ ಗೆಲ್ಲಬೇಕು ಅಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದರ ಬಗ್ಗೆ ಒಂದಷ್ಟು ಸಲಹೆ ಸೂಚನೆಯನ್ನ ಕೊಡಲಿದ್ದಾರೆ. ಸಂಜೆ 4:30ಕ್ಕೆ ಸಂವಾದವನ್ನ ನಡೆಸಲಿದ್ದಾರೆ ಪ್ರಧಾನಿ ಮೋದಿ. ಸಂಜೆ 4:30ಕ್ಕೆ ಸರಿಯಾಗಿ ಸಂವಾದ ಆರಂಭ ಆಗತ್ತೆ. ರಾಜ್ಯದಲ್ಲಿ 25ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋ ನಿಟ್ಟಿನಲ್ಲಿ ಮೋದಿ ಸಂವಾದವನ್ನ ನಡೆಸಲಿದ್ದಾರೆ ಬೂತ್ ಅಧ್ಯಕ್ಷರ ಜೊತೆ. ನಮೋ ಆಪ್ ಮೂಲಕ ಈ ಸಂವಾದ ನಡೆಯುತ್ತೆ. ಬೂತ್ಗಳು ಬಲಶಾಲಿಯಾದ್ರೆ ಗೆಲುವು ಸುಲಭ ಆಗತ್ತೆ ಅನ್ನೋ ಅಭಿಪ್ರಾಯದ ಹಿನ್ನೆಲೆ ಈ ಸಂವಾದವನ್ನ ನಡೆಸಲಾಗ್ತಾ ಇದೆ. ಪ್ರಚಾರದ ಕುರಿತು ಬೂತ್ ಅಧ್ಯಕ್ಷರಿಗೆ ಮೋದಿ ಸಲಹೆಯನ್ನ ಕೊಡಲಿದ್ದಾರೆ. ಯಾವ ರೀತಿ ಪ್ರಚಾರವನ್ನ ಮಾಡಬೇಕು, 25ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಅಂದ್ರೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಸೂಚನೆ ಮೋದಿ ಅವರಿಂದ ಸಿಗಲಿದೆ.
ಮೋದಿ ಟಿಪ್ಸ್ ಕೊಡಲಿದ್ದಾರೆ. ಆ ಟಿಪ್ಸ್ ಬಳಿಕ ಬಹುಶಃ ಇನ್ನಷ್ಟು ಬಲಶಾಲಿಯಾಗಿ ಬಿಜೆಪಿ ಕಡೆಯಿಂದ ಪ್ರಚಾರದ ಅಬ್ಬರ ಕಂಡು ಬರುತ್ತೆ ಅಂತ ಅನ್ಸುತ್ತೆ.
ಎಸ್,
ಯಾಕಂದ್ರೆ ಪ್ರತಿಯೊಂದು ಪಕ್ಷವೂ ಕೂಡ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು ಅನ್ನುವಂಥ ಗುರಿಯೊಂದಿಗೆ ಸಾಗುತ್ತೆ. ಆದರೆ ರಾಜ್ಯದ ಮಟ್ಟಿಗೆ ಇರುವಂತಹ ಗುರಿಯನ್ನ ಸಾಧಿಸೋದಕ್ಕೆ ಬಿಜೆಪಿ ಒಂದಿಷ್ಟು ಸಲಹೆಗಳನ್ನ ಪ್ರಧಾನಿ ಮೋದಿಯಿಂದ ಪಡೆಯೋದಕ್ಕೆ ಮುಂದಾಗ್ತದೆ.
ಹೌದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.